ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು. ಇನ್ನ ಕೂಡ ರಿಲೀಸ್ ಆಗಿಲ್ಲ, ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರಿಗೆ ಸಾಕ್ ಸಾಕು ಹೋಗ್ಬಿಟ್ಟಿದೆ. ದರ್ಶನ್ ಅವರಿಗೆ ಒಂದು ಕಡೆ ಚಳಿಯೂ ಕೂಡ ಉಂಟು, ಕರೆಕ್ಟ್ ಆಗಿ ನಿದ್ದೆ ಬರೋದಿಲ್ಲ, ಕರೆಕ್ಟ್ ಆಗಿ ಊಟ ತಿಂಡಿ ಸೇರೋದಿಲ್ಲ, ಅಲ್ಲಿ VIP treatment ಅನ್ನೋದು ಇಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಇರ್ಬೇಕು ಅದೇ ರೀತಿ ದರ್ಶನ್ ಅವ್ರಿಗೂ ಕೂಡ ಸೇಮ್ ಒಂದು ಬ್ಯಾರಕ್ ಕಂಪ್ಲೀಟ್ ಸೆಕ್ಯೂರಿಟಿ ಇರುತ್ತೆ. ಜಾಸ್ತಿ ಮಾತಾಡೋ ಹಾಗಿಲ್ಲ, ಓಡಾಡೋಗಿಲ್ಲ. ಇದೆಲ್ಲ ಒಂದು ಸ್ಥಿತಿ ಅನುಭವ ಡಿಬಾಸ್ ದರ್ಶನ್ ಅವ್ರಿಗೆ ಆಗ್ತಾ ಇದೆ. ಆದ ಕಾರಣ ತುಂಬಾನೇ ಸೊರಗೋಗಿದ್ದಾರೆ, ತೂಕದಲ್ಲಿಯೂ ಸಹ ಕೆಜಿ ಗಟ್ಟಲೆ ಕಡಿಮೆ ಆಗಿದ್ದಾರೆ. ಮತ್ತೆ ಕರೆಕ್ಟ್ ಆಗಿ ಊಟನೂ ಕೂಡ ಅವರಿಗೆ ಮಾಡಕ್ ಆಗ್ತಾ ಇಲ್ಲ, ಊಟವೂ ಕೂಡ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಆಗಾಗ ಬಂದು ಮೀಟ್ ಮಾಡಿ ಹೋಗ್ತಾರೆ. ಒಂದು ಕಡೆ ಡಿಬಾಸ್ ಅವರ ಡೆವಿಲ್ ಸಿನಿಮಾ ತುಂಬಾ ಚೆನ್ನಾಗಿ 100 ಕೋಟಿಗೆ ಕಲೆಕ್ಷನ್ ಮಾಡಿದೆ ಅನ್ನುವಂತ ಒಂದು ಖುಷಿ ಆದ್ರೆ, ಇನ್ನೊಂದು ಕಡೆ ಇನ್ನ ದರ್ಶನ್ ಅವ್ರಿಗೆ ರಿಲೀಸ್ ಭಾಗ್ಯ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇಷ್ಟೊಂದು ಸ್ಟ್ರಿಕ್ಟ್ ಡಿಬಾಸ್ ದರ್ಶನ್ ಅವರ ಒಂದು ವಿಚಾರದಲ್ಲಿ 4 ತಿಂಗಳಾಯ್ತು, ಇನ್ನ ಒಂದು 2-3 ತಿಂಗಳು ಆಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಅಲ್ಲದೆ ಜಡ್ಜು ಕಂಪ್ಲೀಟ್ ಎಲ್ಲಾ ತನಿಖೆ, ರೇಣುಕಾಸ್ವಾಮಿ ಅವರ ತಂದೆ ತಾಯಿಯನ್ನು ಕೂಡ ಕೋರ್ಟ್ಗೆ ಕರೆಸಿ ಅವ್ರನ್ನೂ ಕೂಡ ವಿಚಾರಣೆ ಮಾಡಿದ್ರು. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರಣೆ ಪ್ರೊಸೆಸ್ ನಡೀತಾ ಇದೆ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಸಹ ಬಂದಂತ ಟೈಮ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಕಣ್ಣೀರಾಗ್ತಾ ಇರ್ತಾರೆ. ಡಿಬಾಸ್ ದರ್ಶನ್ ಅವರಿಗೆ ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು. ಇನ್ನ ಕೂಡ ರಿಲೀಸ್ ಆಗಿಲ್ಲ, ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರಿಗೆ ಸಾಕ್ ಸಾಕು ಹೋಗ್ಬಿಟ್ಟಿದೆ. ದರ್ಶನ್ ಅವರಿಗೆ ಒಂದು ಕಡೆ ಚಳಿಯೂ ಕೂಡ ಉಂಟು, ಕರೆಕ್ಟ್ ಆಗಿ ನಿದ್ದೆ ಬರೋದಿಲ್ಲ, ಕರೆಕ್ಟ್ ಆಗಿ ಊಟ ತಿಂಡಿ ಸೇರೋದಿಲ್ಲ, ಅಲ್ಲಿ VIP treatment ಅನ್ನೋದು ಇಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಇರ್ಬೇಕು ಅದೇ ರೀತಿ ದರ್ಶನ್ ಅವ್ರಿಗೂ ಕೂಡ ಸೇಮ್ ಒಂದು ಬ್ಯಾರಕ್ ಕಂಪ್ಲೀಟ್ ಸೆಕ್ಯೂರಿಟಿ ಇರುತ್ತೆ. ಜಾಸ್ತಿ ಮಾತಾಡೋ ಹಾಗಿಲ್ಲ, ಓಡಾಡೋಗಿಲ್ಲ. ಇದೆಲ್ಲ ಒಂದು ಸ್ಥಿತಿ ಅನುಭವ ಡಿಬಾಸ್ ದರ್ಶನ್ ಅವ್ರಿಗೆ ಆಗ್ತಾ ಇದೆ. ಆದ ಕಾರಣ ತುಂಬಾನೇ ಸೊರಗೋಗಿದ್ದಾರೆ, ತೂಕದಲ್ಲಿಯೂ ಸಹ ಕೆಜಿ ಗಟ್ಟಲೆ ಕಡಿಮೆ ಆಗಿದ್ದಾರೆ. ಮತ್ತೆ ಕರೆಕ್ಟ್ ಆಗಿ ಊಟನೂ ಕೂಡ ಅವರಿಗೆ ಮಾಡಕ್ ಆಗ್ತಾ ಇಲ್ಲ, ಊಟವೂ ಕೂಡ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಆಗಾಗ ಬಂದು ಮೀಟ್ ಮಾಡಿ ಹೋಗ್ತಾರೆ. ಒಂದು ಕಡೆ ಡಿಬಾಸ್ ಅವರ ಡೆವಿಲ್ ಸಿನಿಮಾ ತುಂಬಾ ಚೆನ್ನಾಗಿ 100 ಕೋಟಿಗೆ ಕಲೆಕ್ಷನ್ ಮಾಡಿದೆ ಅನ್ನುವಂತ ಒಂದು ಖುಷಿ ಆದ್ರೆ, ಇನ್ನೊಂದು ಕಡೆ ಇನ್ನ ದರ್ಶನ್ ಅವ್ರಿಗೆ ರಿಲೀಸ್ ಭಾಗ್ಯ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇಷ್ಟೊಂದು ಸ್ಟ್ರಿಕ್ಟ್ ಡಿವೋರ್ಸ್ ದರ್ಶನ್ ಅವರ ಒಂದು ವಿಚಾರದಲ್ಲಿ 4 ತಿಂಗಳಾಯ್ತು, ಇನ್ನ ಒಂದು 2-3 ತಿಂಗಳು ಆಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಅಲ್ಲದೆ ಜಡ್ಜು ಕಂಪ್ಲೀಟ್ ಎಲ್ಲಾ ತನಿಖೆ, ರೇಣುಕಾಸ್ವಾಮಿ ಅವರ ತಂದೆ ತಾಯಿಯನ್ನು ಕೂಡ ಕೋರ್ಟ್ಗೆ ಕರೆಸಿ ಅವ್ರನ್ನೂ ಕೂಡ ವಿಚಾರಣೆ ಮಾಡಿದ್ರು. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರಣೆ ಪ್ರೊಸೆಸ್ ನಡೀತಾ ಇದೆ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಸಹ ಬಂದಂತ ಟೈಮ್ ಕೂಡ ಡಿಬಾಸ್ ದರ್ಶನ್ ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಡಿಬಾಸ್ ದರ್ಶನ್ ಅವರಿಗೆ ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು, ಇನ್ನ ಕೂಡ ರಿಲೀಸ್ ಆಗಿಲ್ಲ. ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರಿಗೆ ಸಾಕ್ ಸಾಕ್ ಹೋಗ್ಬಿಟ್ಟಿದೆ. ದರ್ಶನ್ ಅವರಿಗೆ ಒಂದು ಕಡೆ ಚಳಿಯೂ ಕೂಡ ಉಂಟು, ಕರೆಕ್ಟ್ ಆಗಿ ನಿದ್ದೆ ಬರೋದಿಲ್ಲ, ಕರೆಕ್ಟ್ ಆಗಿ ಊಟ ತಿಂಡಿ ಸೇರೋದಿಲ್ಲ, ಅಲ್ಲಿ VIP treatment ಅನ್ನೋದು ಇಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಇರ್ಬೇಕು ಅದೇ ರೀತಿ ದರ್ಶನ್ ಅವ್ರಿಗೂ ಕೂಡ ಸೇಮ್ ಒಂದು ಬ್ಯಾರಕ್ ಕಂಪ್ಲೀಟ್ ಸೆಕ್ಯೂರಿಟಿ ಇರುತ್ತೆ. ಜಾಸ್ತಿ ಮಾತಾಡೋ ಹಾಗಿಲ್ಲ, ಓಡಾಡೋ ಹಾಗಿಲ್ಲ. ಇದೆಲ್ಲ ಒಂದು ಸ್ಥಿತಿ ಅನುಭವ ಡಿಬಾಸ್ ದರ್ಶನ್ ಅವ್ರಿಗೆ ಆಗ್ತಾ ಇದೆ. ಆದ ಕಾರಣ ತುಂಬಾನೇ ಸೊರಗೋಗಿದ್ದಾರೆ, ತೂಕದಲ್ಲಿಯೂ ಸಹ ಕೆಜಿ ಗಟ್ಟಲೆ ಕಡಿಮೆ ಆಗಿದ್ದಾರೆ. ಮತ್ತೆ ಕರೆಕ್ಟ್ ಆಗಿ ಊಟನೂ ಕೂಡ ಅವರಿಗೆ ಮಾಡಕ್ ಆಗ್ತಾ ಇಲ್ಲ, ಊಟವೂ ಕೂಡ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಆಗಾಗ ಬಂದು ಮೀಟ್ ಮಾಡಿ ಹೋಗ್ತಾರೆ. ಒಂದು ಕಡೆ ಡಿಬಾಸ್ ಅವರ ಡೆವಿಲ್ ಸಿನಿಮಾ ತುಂಬಾ ಚೆನ್ನಾಗಿ 100 ಕೋಟಿಗೆ ಕಲೆಕ್ಷನ್ ಮಾಡಿದೆ ಅನ್ನುವಂತ ಒಂದು ಖುಷಿ ಆದ್ರೆ, ಇನ್ನೊಂದು ಕಡೆ ಇನ್ನ ದರ್ಶನ್ ಅವ್ರಿಗೆ ರಿಲೀಸ್ ಭಾಗ್ಯ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇಷ್ಟೊಂದು ಸ್ಟ್ರಿಕ್ಟ್ ಡಿಬಾಸ್ ದರ್ಶನ್ ಅವರ ಒಂದು ವಿಚಾರದಲ್ಲಿ 4 ತಿಂಗಳಾಯ್ತು, ಇನ್ನ ಒಂದು 2-3 ತಿಂಗಳು ಆಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಅಲ್ಲದೆ ಜಡ್ಜು ಕಂಪ್ಲೀಟ್ ಎಲ್ಲಾ ತನಿಖೆ, ರೇಣುಕಾಸ್ವಾಮಿ ಅವರ ತಂದೆ ತಾಯಿಯನ್ನು ಕೂಡ ಕೋರ್ಟ್ಗೆ ಕರೆಸಿ ಅವ್ರನ್ನೂ ಕೂಡ ವಿಚಾರಣೆ ಮಾಡಿದ್ರು. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರಣೆ ಪ್ರೊಸೆಸ್ ನಡೀತಾ ಇದೆ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಸಹ ಬಂದಂತ ಟೈಮ್ ಕೂಡ ಡಿಬಾಸ್ ದರ್ಶನ್ ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಡಿಬಾಸ್ ದರ್ಶನ್ ಅವರಿಗೆ ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು, ಇನ್ನ ಕೂಡ ರಿಲೀಸ್ ಆಗಿಲ್ಲ. ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರಿಗೆ ಸಾಕ್ ಸಾಕು ಹೋಗ್ಬಿಟ್ಟಿದೆ. ದರ್ಶನ್ ಅವರಿಗೆ ಒಂದು ಕಡೆ ಚಳಿಯೂ ಕೂಡ ಉಂಟು, ಕರೆಕ್ಟ್ ಆಗಿ ನಿದ್ದೆ ಬರೋದಿಲ್ಲ, ಕರೆಕ್ಟ್ ಆಗಿ ಊಟ ತಿಂಡಿ ಸೇರೋದಿಲ್ಲ, ಅಲ್ಲಿ VIP treatment ಅನ್ನೋದು ಇಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಇರ್ಬೇಕು ಅದೇ ರೀತಿ ದರ್ಶನ್ ಅವ್ರಿಗೂ ಕೂಡ ಸೇಮ್ ಒಂದು ಬ್ಯಾರಕ್ ಕಂಪ್ಲೀಟ್ ಸೆಕ್ಯೂರಿಟಿ ಇರುತ್ತೆ. ಜಾಸ್ತಿ ಮಾತಾಡೋ ಹಾಗಿಲ್ಲ, ಓಡಾಡೋಗಿಲ್ಲ. ಇದೆಲ್ಲ ಒಂದು ಸ್ಥಿತಿ ಅನುಭವ ಡಿಬಾಸ್ ದರ್ಶನ್ ಅವ್ರಿಗೆ ಆಗ್ತಾ ಇದೆ. ಆದ ಕಾರಣ ತುಂಬಾನೇ ಸೊರಗೋಗಿದ್ದಾರೆ. ತೂಕದಲ್ಲಿಯೂ ಸಹ ಕೆಜಿ ಗಟ್ಟಲೆ ಕಡಿಮೆ ಆಗಿದ್ದಾರೆ. ಮತ್ತೆ ಕರೆಕ್ಟ್ ಆಗಿ ಊಟನೂ ಕೂಡ ಅವರಿಗೆ ಮಾಡಕ್ ಆಗ್ತಾ ಇಲ್ಲ, ಊಟವೂ ಕೂಡ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಆಗಾಗ ಬಂದು ಮೀಟ್ ಮಾಡಿ ಹೋಗ್ತಾರೆ. ಒಂದು ಕಡೆ ಡಿಬಾಸ್ ಅವರ ಡೆವಿಲ್ ಸಿನಿಮಾ ತುಂಬಾ ಚೆನ್ನಾಗಿ 100 ಕೋಟಿಗೆ ಕಲೆಕ್ಷನ್ ಮಾಡಿದೆ ಅನ್ನುವಂತ ಒಂದು ಖುಷಿ ಆದ್ರೆ, ಇನ್ನೊಂದು ಕಡೆ ಇನ್ನ ದರ್ಶನ್ ಅವ್ರಿಗೆ ರಿಲೀಸ್ ಭಾಗ್ಯ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇಷ್ಟೊಂದು ಸ್ಟ್ರಿಕ್ಟ್ ಡಿಬಾಸ್ ದರ್ಶನ್ ಅವರ ಒಂದು ವಿಚಾರದಲ್ಲಿ 4 ತಿಂಗಳಾಯ್ತು, ಇನ್ನ ಒಂದು 2-3 ತಿಂಗಳು ಆಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಅಲ್ಲದೆ ಜಡ್ಜು ಕಂಪ್ಲೀಟ್ ಎಲ್ಲಾ ತನಿಖೆ, ರೇಣುಕಾಸ್ವಾಮಿ ಅವರ ತಂದೆ ತಾಯಿಯನ್ನು ಕೂಡ ಕೋರ್ಟ್ಗೆ ಕರೆಸಿ ಅವ್ರನ್ನೂ ಕೂಡ ವಿಚಾರಣೆ ಮಾಡಿದ್ರು. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರಣೆ ಪ್ರೊಸೆಸ್ ನಡೀತಾ ಇದೆ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಸಹ ಬಂದಂತ ಟೈಮ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಕಣ್ಣೀರಾಗ್ತಾ ಇರ್ತಾರೆ. ಡಿಬಾಸ್ ದರ್ಶನ್ ಅವರಿಗೆ ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು. ಇನ್ನ ಕೂಡ ರಿಲೀಸ್ ಆಗಿಲ್ಲ, ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರಿಗೆ ಸಾಕ್ ಸಾಕು ಹೋಗ್ಬಿಟ್ಟಿದೆ. ದರ್ಶನ್ ಅವರಿಗೆ ಒಂದು ಕಡೆ ಚಳಿಯೂ ಕೂಡ ಉಂಟು, ಕರೆಕ್ಟ್ ಆಗಿ ನಿದ್ದೆ ಬರೋದಿಲ್ಲ, ಕರೆಕ್ಟ್ ಆಗಿ ಊಟ ತಿಂಡಿ ಸೇರೋದಿಲ್ಲ, ಅಲ್ಲಿ VIP treatment ಅನ್ನೋದು ಇಲ್ಲ. ಸಾಮಾನ್ಯ ಕೈದಿಗಳು ಯಾವ ರೀತಿ ಇರ್ಬೇಕು ಅದೇ ರೀತಿ ದರ್ಶನ್ ಅವ್ರಿಗೂ ಕೂಡ ಸೇಮ್ ಒಂದು ಬ್ಯಾರಕ್ ಕಂಪ್ಲೀಟ್ ಸೆಕ್ಯೂರಿಟಿ ಇರುತ್ತೆ. ಜಾಸ್ತಿ ಮಾತಾಡೋ ಹಾಗಿಲ್ಲ, ಓಡಾಡೋಗಿಲ್ಲ. ಇದೆಲ್ಲ ಒಂದು ಸ್ಥಿತಿ ಅನುಭವ ಡಿಬಾಸ್ ದರ್ಶನ್ ಅವ್ರಿಗೆ ಆಗ್ತಾ ಇದೆ. ಆದ ಕಾರಣ ತುಂಬಾನೇ ಸೊರಗೋಗಿದ್ದಾರೆ. ತೂಕದಲ್ಲಿಯೂ ಸಹ ಕೆಜಿ ಗಟ್ಟಲೆ ಕಡಿಮೆ ಆಗಿದ್ದಾರೆ. ಮತ್ತೆ ಕರೆಕ್ಟ್ ಆಗಿ ಊಟನೂ ಕೂಡ ಅವರಿಗೆ ಮಾಡಕ್ ಆಗ್ತಾ ಇಲ್ಲ, ಊಟವೂ ಕೂಡ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಆಗಾಗ ಬಂದು ಮೀಟ್ ಮಾಡಿ ಹೋಗ್ತಾರೆ. ಒಂದು ಕಡೆ ಡಿಬಾಸ್ ಅವರ ಡೆವಿಲ್ ಸಿನಿಮಾ ತುಂಬಾ ಚೆನ್ನಾಗಿ 100 ಕೋಟಿಗೆ ಕಲೆಕ್ಷನ್ ಮಾಡಿದೆ ಅನ್ನುವಂತ ಒಂದು ಖುಷಿ ಆದ್ರೆ, ಇನ್ನೊಂದು ಕಡೆ ಇನ್ನ ದರ್ಶನ್ ಅವ್ರಿಗೆ ರಿಲೀಸ್ ಭಾಗ್ಯ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇಷ್ಟೊಂದು ಸ್ಟ್ರಿಕ್ಟ್ ಡಿಬಾಸ್ ದರ್ಶನ್ ಅವರ ಒಂದು ವಿಚಾರದಲ್ಲಿ 4 ತಿಂಗಳಾಯ್ತು, ಇನ್ನ ಒಂದು 2-3 ತಿಂಗಳು ಆಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಅಲ್ಲದೆ ಜಡ್ಜು ಕಂಪ್ಲೀಟ್ ಎಲ್ಲಾ ತನಿಖೆ, ರೇಣುಕಾಸ್ವಾಮಿ ಅವರ ತಂದೆ ತಾಯಿಯನ್ನು ಕೂಡ ಕೋರ್ಟ್ಗೆ ಕರೆಸಿ ಅವ್ರನ್ನೂ ಕೂಡ ವಿಚಾರಣೆ ಮಾಡಿದ್ರು. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ವಿಚಾರಣೆ ಪ್ರೊಸೆಸ್ ನಡೀತಾ ಇದೆ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರು ಸಹ ಬಂದಂತ ಟೈಮ್ಲೂ ಕೂಡ ಡಿಬಾಸ್ ದರ್ಶನ್ ಅವರು ಕಣ್ಣೀರಾಗ್ತಾ ಇರ್ತಾರೆ.
DBOSS Darshan ಅವರಿಗೆ ಜೈಲಿನಲ್ಲಿ ಸಾಕ್ ಸಾಕು ಹೋಗಿದೆ. ಹೌದು, ದರ್ಶನ್ ಅವರು ಇನ್ನ ಎಷ್ಟು ದಿವಸಗಳ ಕಾಲ ಜೈಲಿನಲ್ಲಿ ಇರ್ಬೇಕೋ ಗೊತ್ತಿಲ್ಲ. ಬಟ್ ಜೈಲಿನಲ್ಲಿ ಇರುವ ತನಕ ಒಂದು ಪಶ್ಚಾತ್ತಾಪ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಒಂದು ನರಕ ಅನ್ನೋದು ನಿಜವಾಗ್ಲೂ ಕೂಡ DBOSS Darshan ಅವರು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಸುಮಾರು 4 ತಿಂಗಳಾಗುತ್ತಾ ಬಂತು ಎರಡನೇ ಬಾರಿ ಜೈಲ್ಗೆ ಹೋಗಿರೋದು. ಇನ್ನ ಕೂಡ ರಿಲೀಸ್ ಆಗಿಲ್ಲ, ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಲಾಯರ್ಗಳಂತೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಟ್ ಅಲ್ಲಿ ತನಿಖೆ ಆಗಿರ್ಬೋದು, ವಿಚಾರಣೆ ತುಂಬಾನೇ ಸ್ಟ್ರಿಕ್ಟ್.